ನಮ್ಮ ಲಕ್ಕಿ ಕತೆ ಅಂತೂ ಚಿಂತಾಜನಕವಾಗಿದೆ, ತುಂಬಾ ಬೇಜಾರಾಗಿದೆ ಫ್ರೆಂಡ್ಸ್. ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಹೇಳಿದ್ನಲ್ಲ. ಹಾಯ್ ಹಾಯ್ ಫ್ರೆಂಡ್ಸ್, ಹೇಳು ಹಾಯ್ ಫ್ರೆಂಡ್ಸ್ ಅನ್ನ. Welcome back to Likitha Jayaram YouTube channel. ಇವತ್ತು ಹಲಸಿನಕಾಯಿ ಮತ್ತು ಅವರೆಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಚಳಿ ಇದೆ, ಮಳೆನೂ ಬರ್ತಿದೆ. ಮುದ್ದೆಗೆ ಮತ್ತು ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹೇಗೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಐದು ಲೀಟ್ರ್ ಕುಕ್ಕರ್ನ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ನಂತರ ಅದಕ್ಕೆ ನೀರನ್ನು ಸೇರಿಸ್ಕೊಂಡು ತೊಳೆದಿರೋ ಅವರೆಕಾಳು ಮತ್ತು ಕಡಲೆಕಾಳನ್ನು ಸೇರಿಸ್ಕೊಂಡು ಉಪ್ಪು ಹಾಕ್ಕೊಂಡು ಒಂದು ಎರಡು ವಿಷಲನ್ನು ಬ ಬರೆಸ್ಕೊಂಡಿದ್ದೀನಿ. ಅರ್ಧಂಬರ್ಧ ಬೆಂದಿದೆ ಅಂದಾಗ ಅದಕ್ಕೆ ಒಂದು ಇಡಿಯಷ್ಟು ಹೆಚ್ಚಿರೋ ಟೊಮೊಟೊ, ಒಂದು ಇಡಿಯಷ್ಟು ಹೆಚ್ಚಿರೋ ಈರುಳ್ಳಿನ ಸೇರಿಸ್ಕೊಂಡು ನೀಟಾಗಿ ವಾಶ್ ಮಾಡಿರೋ ಪುಟಾಣಿದ ಎರಡು ಹಲಸಿನಕಾಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬಿಸಿನೀರಲ್ಲಿ ಬೇಕಂದರೆ ವಾಶ್ ಮಾಡ್ಕೋಬೋದು, ಯಾಕಂದರೆ ಅಂಟಿರುತ್ತಲ್ಲ ಅದರಿಂದಾಗಿ. ನಂತರ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮತ್ತೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಇನ್ನೊಂದೆರಡು ವಿಷಲನ್ನು ಬರ್ಸ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಜಾರಿಗೆ ಒಂದು ಮೂರಷ್ಟು ಮೂರು ಈರುಳ್ಳಿ ಮತ್ತು ಮೂರು ಟೊಮೊಟೊನ ಸೇರಿಸ್ಕೊಂಡು ಒಂದು ಕಾಯಿ ಹೋಳು ಪೂರ್ತಿ ತುರಿನ ಹಾಕ್ಕೊಂಡು ಒಂದು ಬೆಳ್ಳುಳ್ಳಿಯನ್ನು ಎಸಳು ಬಿಡಿಸ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಮತ್ತು ಮನೇಲೇ ಮಾಡಿರೋ ಮೂರು ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನಂತರ ಅಲ್ಲಿ ರುಬ್ಕೊಂಬರೋಷ್ಟೊತ್ತಿಗೆ ಈ ಕಡೆ ಬೆಂದಿದೆ, ಅದನ್ನು ಸಹ ನೀಟಾಗಿ ಬೆಂದಿದೆಯಾ ಅಂತ ಹೇಳ್ಬಿಟ್ಟು ನಾವು ಚೆಕ್ ಮಾಡ್ಕೊಳ್ಬೇಕು. ಒಂದು ಕಾಳನ್ನು ತಗೊಂಡು ಸ್ಮ್ಯಾಶ್ ಮಾಡಿದಾಗ ಅದು ನೀಟಾಗಿ ಸ್ಮ್ಯಾಶ್ ಆದರೆ ಬೆಂದಿದೆ ಅಂತ ಹೇಳ್ಬಿಟ್ಟು ನಂತರ ಅದಕ್ಕೆ ರುಬ್ಬಿರೋ ಮಿಶ್ರಣನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಒಂದು ಪಾತ್ರೆನ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಆ ಒಗ್ಗರಣೆಗೆ ಮಾಮೂಲಿ ಎಲ್ಲರೂ ಮಾಡೋ ಥರನೇ ಆಯಿಲು ಆಯಿಲ್ ಬಿಸಿಯಾಗಿದ್ದ ತಕ್ಷಣ ಸಾಸಿವೆ, ಸಾಸಿವೆ ಹಾಕಿದ ತಕ್ಷಣ ಚಟಪಟ ಅಂದಿದ ತಕ್ಷಣ ಒಂದು ಹೆಚ್ಚಿರೋ ಈರುಳ್ಳಿ, ಜಜ್ಜಿರೋ ಒಂದು ಮೂರು ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಮೂರು ನಾಲ್ಕು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಆ ಒಗ್ಗರಣೆಗೆ ಸ್ವಲ್ಪ ಅರಿಶಿನದ ಪುಡಿನೂ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಆ ಮಿಶ್ರಣ ಪೂರ್ತಿ ನೀಟಾಗಿ ಫ್ರೈ ಆಗಬೇಕು. ನಂತರ ಏನು ಪಕ್ಕಕ್ಕೆ ತೆಗೆದಿಟ್ಕೊಂಡಿರ್ತೀವಲ್ಲ ಸಾಂಬಾರು, ಅದನ್ನು ಸೇರಿಸ್ಕೊಂಡು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಮತ್ತು ಅಗ್ ಮತ್ತು ಅದು ಕುದಿಬೇಕಾದ್ರೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣನ್ನು ನೆನೆಸಿ ನೀರಲ್ಲಿ ಆ ಹುಳಿನ ಬಿಡಬೇಕು. ನಾನಿಲ್ಲಿ ಹುಳಿ ಬಿಟ್ಟಿರೋ ವಿಡಿಯೋ ಮಿಸ್ ಆಗಿದೆ. ನೀವು ಸ್ವಲ್ಪ ಟೇಸ್ಟಿಗೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹುಳಿ ಬಿಟ್ಕೊಂಡು ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ನೋಡ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಹಳ್ಳಿ ಕಡೆ ಮಾಡೋ ಥರ ನಾಟಿ ಸ್ಟೈಲ್ ಹಲಸಿನಕಾಯಿ ಮತ್ತು ಅವರೆಕಾಳಿನ ಸಾಂಬಾರು ರೆಡಿ ಆಗುತ್ತೆ.
ಇನ್ನು ನಮ್ಮೂರಲ್ಲಿ ತಿಂಗಳ ಜಾತ್ರೆ ನಡೀತು. ಅಲ್ಲಿ ಬಾನ ಹೊತ್ಕೊಂಡು ಕುಣಿತಾರೆ. ಅಲ್ಲಿ ಏನು ಸ್ಪೆಷಲ್ ಅಂತ ಅಂದರೆ ನಾನ್ ವೆಜ್ ಮಾಡಿರ್ತಾರೆ, ಬಟ್ ಬಾನ ಆಗಿ ಎಡೆ ದೇವ್ರಿಗೆ ಕೊಡೋವರೆಗೂ ಹಳ್ಳಿನಲ್ಲಿ ಯಾರೂ ಸಹ ಊಟ ಮಾಡೋದಿಲ್ಲ. ಪ್ರತಿಯೊಂದು ಮನೆಯವರು ಸಹ ಮಟನ್ನ ಕೊಟ್ಟಿರ್ತಾರೆ ಎಡೆ ಮಾಡೋದಕ್ಕೆ. ಅದನ್ನು ಪೂಜಾರಿ ಹೆಂಡ್ತಿದಿರು ಬಾನ ಹೊತ್ಕೊಂಡು ಕುಣಿಯೋದು, ಎಲ್ಲದನ್ನು ಕುಕ್ಕೆಲಿ ಇಟ್ಕೊಂಡು ಕುಣಿತಾರೆ. ಬಟ್ ಒಂದೇ ಒಂಚೂರು ಚೆಲ್ಲಿರೋದಿಲ್ಲ. ಹೇಗೆಲ್ಲ ನಡೆದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ನೋಡ್ಕೊಬನ್ನಿ.
ನಡುಮುಡಿ ನಡೆದು ಬಾರಿ ಎಡಗಮ್ಮ, ನಡಮುಡಿ ತಪ್ಪೀರೇ ಗಿಡವನ್ನು, ನಡಮುಡಿ ತಪ್ಪೀರೇ ಗಿಡವನ್ನು ಗಿಡವನ್ನ ನಡೆದು ಬಾರೆ ನೌಲ ಕರಿಯಂದ್ರೆ.
ನಿಂತ್ಕೊಂಡು ನಿನ್ನ ಅಬ್ಬಾರವೇನಮ್ಮ, ಒಬ್ಬ ತಂದೆಗೊಬ್ಬ ಮಗನುಟ್ಟೆ, ಒಬ್ಬ ತಂದೆಗೊಬ್ಬ ಮಗನುಟ್ಟೆ, ಮತ್ತೆ ಅಮ್ಮ ಎಡಗಮ್ಮ ಮಕ್ಕಳ.
ಇದಿಷ್ಟು ತಿಂಗಳ ಜಾತ್ರೆಯ ಬಾನದ ವೀಡಿಯೋ ಆಗಿತ್ತು. ಇನ್ನು ಇವತ್ತು ಟೆಸ್ಟ್ ನಡೀತಾ ಇರೋದ್ರಿಂದ ಎಫ್ ಎ ತ್ರೀ ನನ್ನ ಮಗಳಿಗೆ ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಇನ್ನು ಪ್ಲೇ ಹೋಮ್ ಅವಳು ಒನ್ ಟು ತ್ರೀ ಟೆನ್ವರೆಗೂ ಇದೆ ಅಷ್ಟೇ. ಅದನ್ನೇ ಮಿಸ್ಸಿಂಗ್ ಲೆಟರ್ಸು ಮತ್ತು ಮ್ಯಾಥ್ಸ್ the following ಎಲ್ಲ ಅದರಲ್ಲೇ ಕೊಡ್ತಾರೆ. ಅದಕ್ಕೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಫೈವ್ ಕೆಳಗೆ ಸಿಕ್ಸ್, ಹಾಂ ಸೆವೆನ್, ಹ್ಞೂ ಏಯ್ಟ್. ಏಯ್ಟ್ ಬಂದು ಎಷ್ಟು ಚೆನ್ನಾಗಿ ಬರೋದು ನೋಡಿ ಏಯ್ಟ್ನ. ಹಾಂ ನೈನ್ ನೈನ್ ಹೆಂಗೆ ಬರೀತಾಳೆ ನೋಡಿ.
ಏನು ಪಪ್ಪಣಿ, ಹೆಂಗೆ ಮಾಡಿದೆ ಇವತ್ತು ಟೆಸ್ಟು? ಇಂಗ್ಲೀಷು ಇಂಗ್ಲೀಷ್ ಟೆಸ್ಟ್ ಇತ್ತಲ್ಲ, ಹೆಂಗೆ ಮಾಡಿದೆ? ಹೆಂಗೆ ಮಾಡ್ದಮ್ಮ?
ಎ ಬರ್ಬಿಟ್ಟು ಬಿ ಬರ್ದು, ಸಿ ಹಾಕಿ ಡಿ ಬರ್ದೆ.
ಹಾಂ. ಹ್ಞೂ ಡಿ ಬರ್ದು ಆಮೇಲೆ ಮ್ಯಾಮ್ ಹೇಳ್ಕೊಟ್ರೆ ನೀನೇ ಬರ್ತಾ?
ಹ್ಞೂ.
ನೀನೇ ಬರ್ದ, ಮ್ಯಾಮ್ ಹೇಳ್ಕೊಟ್ರಾ? ಯಾವ ಮ್ಯಾಮ್ ಹೇಳ್ಕೊಟ್ರು?
ವೇದ ಮ್ಯಾಮ್.
ವಿದ್ಯಾ ಮ್ಯಾಮ?
ಹ್ಞೂ.
ಹ್ಞೂ. ನಾಳೆ ಹೆಂಗೆ ಬರೀತೀಯ? ತೆಗಿ ಕೈ.
ಏನ?
ನಾಳೆ ಮ್ಯಾಥ್ಸ್ ಹೆಂಗೆ ಬರೀತೀಯಾ?
ನಾಲ್ಕು ನಾಳೆ ಏನ್ ಬರುತ್ತೆ ಗೊತ್ತಾ?
ಹ್ಞೂ. ಹೆಂಗೆ ಬರೀತೀಯಾ? ನೋಡಿ, ಕೆಮ್ಮು ಶೀತ ಕೆಮ್ಮು ಶೀತ ಈ ವೆದರ್ಗೆ. ಅದರಲ್ಲೂ ಇವಾಗ ಸೈಕ್ಲೋನ್ ಚೆನ್ನೈಯಲ್ಲಿ ಅದೆಂಥದ್ದು ಏನೋ ಹೆಸರು ಮರ್ತೋಯ್ತು, ಎಫಿಂದ ಬರುತ್ತೆ. ಆ ಸೈಕ್ಲೋನ್ ಸ್ಟಾರ್ಟ್ ಆಗಿರೋದ್ರಿಂದ ಕಂಟಿನ್ಯೂಸ್ ಆಗಿ ಮಳೆ ಇದೆಯಂತೆ ಮೂರ್ನಾಲ್ಕು ದಿನ. ಸಿಕ್ಕಾಬಟ್ಟೆ ಕೋಲ್ಡು. ಇಲ್ಲಿ ನಮ್ಮ ಊರಲ್ಲಿ ಹೆಚ್ಚು ಕಮ್ಮಿ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕೆಮ್ಮು ಶೀತ ಆಗಲೇ ಸ್ಟಾರ್ಟ್ ಆಗೈತೆ. ಇನ್ನು ದೊಡ್ಡವರಿಗೆ, ಏಜ್ ಆಗಿರೋರಿಗೆಲ್ಲ ಹುಷಾರಿಲ್ಲ. ಅದರಲ್ಲೂ ಪ್ರಾಣಿಗಳಿಗೂ ಹುಷಾರಿಲ್ಲ. ನಮ್ಮ ಲಕ್ಕಿ ಕತೆ ಅಂತೂ ಚಿಂತಾಜನಕವಾಗಿದೆ, ತುಂಬಾ ಬೇಜಾರಾಗಿದೆ ಫ್ರೆಂಡ್ಸ್. ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಹೇಳಿದ್ನಲ್ಲ, ಆವತ್ತಿಂದ ಅವಳಿಗೆ ಕ್ಯೂರೇ ಆಗಿಲ್ಲ. ಕಂಟಿನ್ಯೂಸ್ ಆಗಿ ದಿನ ಬಿಟ್ಟು ದಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ ಇದ್ದೀವಿ. ಡಾಕ್ಟ್ರು ಕೂಡ ಬಂದಿದ್ದರು. ಹಂಗಾದರೂ ಡಾಕ್ಟ್ರು ಏನೂ ಗ್ಯಾರಂಟಿ ಹೇಳಲ್ಲ ಅಂತ ಹೇಳಿದ್ರು. ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಆ ಬೇಜಾರಿಗೆ ಒಂದು ಮೂರು ದಿನ ನಾನು ವೀಡಿಯೋ ಕೂಡ ಮಾಡೋಕ್ಕಾಗಿಲ್ಲ. ಇವತ್ತು ಹಿಂಗೆ ಬಿಟ್ಟರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಅದೇ ಒಂಥರ ಬೇಜಾರು. ಪ್ರಾಣಿಗಳು ಸಾಕೋಕೆ ಇಷ್ಟ, ಸಾಕಿದ್ಮೇಲೆ ಅದಕ್ಕೆ ಏನಾರ ಸ್ವಲ್ಪ ಏನಾದರೂ ಆದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಮೂಕ ಪ್ರಾಣಿಗಳು ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಅವು ಕೇಳ್ಕೊಳ್ಳೋದಕ್ಕಾಗಲ್ಲ. ನಾವೇ ಅರ್ಥ ಮಾಡ್ಕೊಂಡು ಅದಕ್ಕೆ ಮೆಡಿಸಿನ್ಸ್ ಆಗಲಿ, ಫೀಡಿಂಗ್ ಆಗಲಿ ಎಲ್ಲದನ್ನು ಮಾಡಬೇಕು. ಏನನ್ನು ಸಹ ತಿಂತಾ ಇಲ್ಲ, ಹಾಲು ಸ್ವಲ್ಪ ಕುಡಿಯುತ್ತೆ. ಇನ್ನು ಮಾತ್ರೆ ಏನಾದ್ರು ನೋಡಿದ್ರೆ ಸ್ಮೆಲ್ಲಿಗೇನೆ ಆಗಲಿ ಗುರ್ರು ಗುರ್ರು ಅನ್ನುತ್ತೆ. ಹೆಂಗೆ ಕ್ಯೂರ್ ಆಗ್ತಾಳೋ ಗೊತ್ತಿಲ್ಲ. ಡಾಕ್ಟ್ರು ಗ್ಯಾರಂಟಿ ಕೊಡಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಬಟ್ ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಇರಲಿ, ಆಲ್ is well, ಎಲ್ಲ ಒಳ್ಳೆಯದಾಗುತ್ತೆ. ಪಾಸಿಟಿವ್ ಆಗಿರೋಣ, ದೇವರ ನಂಬೋಣ. ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಇಷ್ಟ ಆದರೆ please like, share and subscribe my YouTube channel. Please keep supporting friends. ಇದೇ ಥರ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತೀನಿ, ವೀಡಿಯೋಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ. ಯಾಕಂದರೆ ಒಂದೇ ಸಮಕ್ಕಿರಲ್ಲ ಮನೆಯಲ್ಲಿ ಸಿಚುವೇಶನ್ಸ್ ಆಗಿರ್ಬೋದು, ಇನ್ನು ನನ್ನ ಮಗಳ ಟಾರ್ಚರ್, ಅದರಲ್ಲಿ ಏನೇನಾಗುತ್ತೆ ನೋಡೋಣ. ನಿದ್ದೆ ಬರ್ತೈತೆ ಪಾಪಣಿ? ಹ್ಞೂ ಸರಿ, ಫ್ರೆಂಡ್ಸಿಗೆಲ್ಲ ಬಾಯ್ ಮಾಡಿಬಿಡು.
Bye.
Bye, good night, take care.